ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia ಮೂರನೆಯ ಟೆಸ್ಟ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಥರ್ಡ್ ಟೆಸ್ಟ್ ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇಂಡಿಯಾ ಏನಪ್ಪ ಅಂದರೆ ಸೆಕೆಂಡ್ ಟೆಸ್ಟ್ ಪಂದ್ಯವನ್ನು ಹೀನಾಯವಾಗಿ ಸೋತಿದೆ. ಈ ಮೂಲಕ ಐದು ಪಂದ್ಯಗಳ ಟೆಸ್ಟ್ ಸರಣಿಯಲ್ಲಿ ಒಂದು ಒಂದು ಇದೀಗ ಟೈ ಆಗಿದೆ. ಬಟ್ ಥರ್ಡ್ ಟೆಸ್ಟ್ ಪಂದ್ಯ ಯಾವಾಗ ಅಂತ ಕೇಳೋದಾದರೆ ನೋಡ್ಬೋದು, ಡಿಸೆಂಬರ್ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಈ ಒಂದು ಥರ್ಡ್ ಟೆಸ್ಟ್ ಪಂದ್ಯ ನಡೀತದೆ. ಇದರ ಲಾಂಗ್ ಗ್ಯಾಪ್ ನಂತರ ಈ ಒಂದು ಪಂದ್ಯ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ಬೆಳಗ್ಗೆ ಐದು ಐವತ್ತಕ್ಕೆ ಈ ಒಂದು ಟೆಸ್ಟ್ ಪಂದ್ಯ ನಿಮಗೆ ಸಿಗ್ತಾ ಇದೆ. ಅಂದರೆ ವೆನ್ಯೂ ಎಲ್ಲಿ ಅಂತ ಕೇಳೋದಾದರೆ the Gabba test ಅಂತ ಹೇಳ್ಬೋದು. ಅಂದರೆ ಬ್ರಿಸ್ಬೇನ್ನಲ್ಲಿ ಈ ಒಂದು ಟೆಸ್ಟ್ ಪಂದ್ಯ ನಡೀತದೆ. ಅಂದರೆ ಹಳೆಯ ನೆನಪುಗಳೊಂದಿಗೆ ಮತ್ತೆ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಬರಬೇಕು. ಅಂದರೆ ಸೆಕೆಂಡ್ ಟೆಸ್ಟ್ ಪಂದ್ಯದಲ್ಲಿ ಆದ ಮಿಸ್ಟೇಕನ್ನು ಥರ್ಡ್ ಟೆಸ್ಟ್ ಪಂದ್ಯದಲ್ಲಿ ಮಾಡಬಾರ್ದು. ಬಟ್ ಅದೇ ಥರ ಟೀಮ್ ಇಂಡಿಯಾಗೆ ಈ ಒಂದು ಪಂದ್ಯ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾದ ವೆನ್ಯೂ ಮತ್ತು ಡೇಟ್ ಆಗಿದೆ. Thank you.